ದೂರದ ಬೆಟ್ಟ ತಸ್ ದೂರದ ಬೆಟ್ಟ ಕತೆ ನನಗೆ ಹೇಳಿದಾಗ ಇದು ಬೊಂಬಾಯಲ್ಲಿ ಕತೆ ತೊಗೊಂಬಂದಿದ್ದು. ಶಾಂತಾರಾಮ್ ಬ್ರದರ್ ಹತ್ರ ಕತೆ ಕೊಂಡ್ಕೊಂಬಂದರು. ವಿ ಶಾಂತಾರಾಮ್ ಅಂತ ದೊಡ್ಡ ನೀವು ಕೇಳಿರ್ಬೋದು, Prabhakar, you are perfectly right.
Prabhat studios.
ಅವ್ರ ಬ್ರದರ್ ಒಬ್ಬರು, ಅವ್ರ ಹತ್ರ ಕತೆ ತೊಗೊಂಬಂದರು. Marathi story, not Kannada story, ಅದು ಮರಾಠಿ ಸ್ಟೋರಿ.
ಮರಾಠಿದದು.
ಅದನ್ನು ಕನ್ನಡ ಮಾಡಿದ್ರು. ನನ್ನ ಕತೆ ಕೇಳಿದ್ರು. ನಾನು ಹೇಳಿದೆ, ಯಾಕೆಂದರೆ ನಾವು ಅಸ್ಟೆಂಟ್ ತಾನೇ, ನಮ್ಮ ಮಾತು ಯಾರು ಕೇಳ್ತಾರೆ? ಅವಾಗ ನಾನು ಹೇಳ್ದೆ, ಯಾಕೆ ಅಂತ ಕೇಳಿದ್ರು. ಒಬ್ಬ ನಾಯಕ ಏನೋ ಸಾಧಿಸ್ತಾನೆ ಅಂತ ನಾವು ಅನ್ಕೋತೀವಿ, ಅವನೇನೂ ಸಾಧಿಸಲ್ಲ, ಫೇಲ್ಯೂರ್ ಆಗ್ಬಿಡ್ತಾನೆ. ಅದಂಗೆ ಕತೆ ಎಂಡ್ ಮಾಡ್ತೀವಿ ನಾವು, ಅದಂಗೆ ಸಕ್ಸಸ್ ಆಗುತ್ತೆ ಅಂತ ಕೇಳಿದೆ. 4 ಲೈನಲ್ಲಿ ನಾನು ಹೇಳ್ಬಿಟ್ಟೆ ನಾನು.
ಕತೆ ಕೇಳ್ದಾಗಲೇ.
ಹಾಂ, 4 ಲೈನ್ ನಾನು ಹೇಳಿದ್ದು. ಇಲ್ಲ, ಇದು ಚೆನ್ನಾಗಿರುತ್ತೆ ಕತೆ, ಓಟ ಚೆನ್ನಾಗಿದೆ, ಹೇಳ್ಕೊಂಡೋಗೋ ರೀತಿ ಚೆನ್ನಾಗಿದೆ ಅಂದರು. ನಾನು ಹೇಳಿದೆ, ಸಮ್ಮರಿ ಇದೆ ತಾನೇ ಅಂದೆ. ಅವ್ರು ಯಾರೂ ಒಪ್ಪಲಿಲ್ಲ. ಪಿಕ್ಚರ್ ಮಾಡಿದ್ರು, ನಾನೇ ಗೆದ್ದೆ. ಏನಂತ ಹೇಳಿದ್ರೆ, MP Shankar ಆ ಭಾರತಿನ ಪುಸ್ಲಾಯಿಸೋಕ್ಕೆ, ಭಾರತಿನ ಹೆಂಗಾರು ಮಾಡಿ ದಕ್ಕಾಕೊಳ್ಳೋಕ್ಕೋಸ್ಕರ ರಾಜ್ಕುಮಾರ್ಗೆ ನೀ ಸಿಟಿಗೆ ಬಂದ್ಬಿಡು, ನಿಂಗೆ ಬೇಕಾಷ್ಟು ಒಳ್ಳೆ ಕೆಲಸ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಭಾರತಿನ ಹಳ್ಳಿಲೇ ಬಿಟ್ಬಿಟ್ಟು ರಾಜ್ಕುಮಾರ್ನ ಲಾರಿ ಹತ್ತಿಸಿ ಕರ್ಕೊಂಡು ಹೊರ್ಟೋಗ್ತಾರೆ. ಕರ್ಕೊಂಡೋಗಿ ಯಾವುದೋ ಒಂದು ಮನೇಲಿ ಬಿಡ್ತಾನೆ. ಇವನು ಅಲ್ಲಿ ಇಲ್ಲಿ ಏನೋ ಒಂದು ಚೂರು ಪಾರು ಕೆಲಸ ಮಾಡ್ಕೊಂಡಿರ್ತಾರೆ ಅಣ್ಣವರು. ಪುನಃ ಹಳ್ಳಿಗೆ ಬರ್ತಾನೆ ಇವನು, MP Shankar. ಹಳ್ಳಿಗೆ ಬಂದು ಇವಳನ್ನ ಕೆಡ್ಸೋಕ್ಕೋಸ್ಕರ ಬರ್ತಾನೆ. ಅವನು ಯಾವುದೋ ತಪ್ಪಿಗೆ ಜೈಲಿಗೆ ಹೊಟ್ಟೋಗಿರ್ತಾನೆ ಅಣ್ಣವರು. ಇಲ್ಲಿ ಇವ್ಳು ಕೆಲ್ಸಕ್ಕೆ ಬಂದಾಗ ಬೇರೆ ವಿಧಿ ಇಲ್ಲದೆ ಭಾರತಿ ಅವನ್ನ ಕೂನಿ ಮಾಡಕ್ಕೆ ಬಿಡ್ತಾಳೆ. MP Shankar ಸಾಯಿಸ್ಬಿಡ್ತಾರೆ. ಸಾಯಿಸ್ಬಿಟ್ರೆ ಗಂಡ ಹೆಂಡತಿ ಇಬ್ಬರು ಜೈಲು, ಒಂದೇ ಜೈಲಲ್ಲಿ ಇರ್ತಾರೆ. ಬೇರೆ ಬೇರೆ ಸೆಲ್ಲು, ಒಂದೇ ಜೈಲಲ್ಲಿ ಇರ್ತಾರೆ. ಶಿಕ್ಷೆ ಎಲ್ಲ ಮುಗುತ್ತೆ, ಪಟ್ಟಣದ ಪ್ರವೇಶ ನಮಗೆ ಬೇಡ, ನಮ್ಮ ಹಳ್ಳಿನೇ ಬೆಟ್ರ್ ಅಂದ್ಬಿಟ್ಟು ಹಳ್ಳಿಗೆ ಬರ್ತಾರೆ. ಇದು ಹೇಳಕ್ಕೆ ಇದು ಒಂಥರ ಮನಸ್ಸಲ್ಲಿ ಇದು ಚೆನ್ನಾಗಿ ಹೋಗುತ್ತೆ ಅಂತ ಎಲ್ರಿಗೂ ಸೇರಿಬಿಡ್ತು ಮನಸ್ಸಲ್ಲಿ. ವರದಣ್ಣಕ್ಕೆ ಅಷ್ಟು ಸ್ಟೋರಿ ಮೈಂಡೆಡ್ ಫೆಲೋ, ನಮ್ಮ ಗುರುಗಳು ಎಲ್ಲರೂ ತುಸ್ ಸಿನಿಮಾಗಳನ್ನು ಹೆಂಗೋ ಆಗೋಗ್ಬಿಡುತ್ತೆ ತಮ್ಮ, ನಾವು ಮಾಡೋದಿಲ್ಲ, ನಾವು ಏನೋ ಒಂದು ನಡೆಸಿರ್ತೀವಿ, ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದು ನಾನು ಹಿಂದೆ ಹೇಳೇ ಹೇಳಿದ್ದೆ. ಸುಪ್ರೀಂ ಕೋರ್ಟ್ ಜಡ್ಜಸ್ಗಳದು, ಈ ಮ್ಯಾಜಿಸ್ಟ್ರೇಟ್ ಕೋರ್ಟು, ಆ ಕೋರ್ಟು, ಈ court, high court, supreme court, ಅವ್ರು ಚೆನ್ನಾಗಿಲ್ಲ ಅಂದರೆ ತುಸ್ ಬಿಸಾಕ್ಬಿಟ್ರು ಆ ಸಿನಿಮಾನ. ಅದೇ ನಿಜ, ಖಂಡಿತ, ಎರಡು ಮಾತಿಲ್ಲ. ಬಟ್ ಸುಪ್ರೀಂ ಕೋರ್ಟ್ ಜಡ್ಜಸ್ಸು ಒಂದೊಂದು ಸತಿ ಜಡ್ಜ್ಮೆಂಟ್ ಕೊಡೋಕೆ ಫೇಲ್ ಆಗ್ತಾರೆ, ಹಾಗೆ ಆಗ್ತಾರೆ ನೋಡಿ. ಎಷ್ಟೋ ಜನ ಬೇರೆ ಸಿಕ್ಕಾಕೊಂಡಿರ್ತಾರಲ್ಲ ಕೋರ್ಟ್ ಜಡ್ಜಸ್ಗಳನ್ನೇ, ಯಾವುದೋ ಒಂದು ಕೇಸಲ್ಲಿ ಸಿಕ್ಕಾಕೊಂಬಿಟ್ಟು ಅವ್ನು ಡಿಗ್ರೇಡ್ ಆಗೋ ಏನೋ ಆಗೋ ಡಿಪೋಮೋಷನ್ ಆಗ್ಬಿಟ್ಟಿರ್ತಾನೆ. ಬಟ್ 100%ಅಲ್ಲಿ 90% ಚೆನ್ನಾಗಿರೋದು.